ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಆರು ಗಂಟೆ ಹನ್ನೆರಡು ನಿಮಿಷ ಆಗಿದೆ ಕರೆಕ್ಟಾಗಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಬೆಳ ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದಾನೆ, ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ಕೊಂಡ್ರೆ ಕೆಲಸ ಅಂತೂ ಇದೆ. ಏನಂದರೆ ನಮ್ಮ ಬೇಷನ್ನು ಮತ್ತು ಟಾರ್ಪಾಲು ಎಲ್ಲ ಎತ್ಕೊಂಡು ಹಾಗಲಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಹಾಗಲಕಾಯಿ ಕಟಾವು ಮಾಡಬೇಕು, ಹಾಗಲಕಾಯಿ ಕೊಯ್ಬೇಕು. ಇದು ಬಂದು ಎರಡನೇ ಸರಿ ನಾನು ಕೊಯ್ಲನ್ನ ಸ್ಟಾರ್ಟ್ ಮಾಡಿರೋದು. ಅಂದರೆ ಮೊನ್ನೆ ತಾನೇ ಶ್ಯಾಂಪಲ್ಲು ಆಗಿರೋದು, ಅದು ಕೂಡ ವ್ಲಾಗ್ ಮಾಡಿದ್ದೀನಿ. ಮೊನ್ನೆ ವ್ಲಾಗ್ ಮಾಡಿದ್ನಲ್ವ, ಅದು ಫಸ್ಟ್ ಶ್ಯಾಂಪಲ್ಲು. ಇದು ಎರಡನೇ ಟ್ರಿಪ್ಪು ಕಟಾವು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ, ಹಾಗಲಕಾಯಿ ಕೊಯ್ಯೋದು ಮತ್ತು ಅದು ಪ್ಯಾಕಿಂಗ್ ಹೇಗೆ ನಡುತ್ತೆ ನಡೆಯುತ್ತೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಬನ್ನಿ ಹಾಗಲಕಾಯಿ ತೋಟಕ್ಕೆ ಹೋಗೋಣ. ಟನ್ ಟಡನ್ ಟಡನ್ ಟಟನ್ ಟಟನ್ ಟಡನ್ ಟನ್ ಟನ್ ಟಡನ್. ಓಕೆ, ಮ್ಯೂಸಿಕ್ ಹಾಕಿಲ್ಲ, ನಾನೇ ಮ್ಯೂಸಿಕ್ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಹೊತ್ತು ಒಂದು ಮ್ಯೂಸಿಕ್ ಹಾಕೋದೇ ಬೇಡ. ಯಾಕಂತೇಳಿದ್ರೆ ಹಕ್ಕಿಗಳ ಚಿಲಿಪಿಲಿ ಅದೇ ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿ ಬರುತ್ತೆ ಅಲ್ವಾ. ಅದಕ್ಕೋಸ್ಕರ ಮ್ಯೂಸಿಕ್ ಹಾಕೋ ಒಂದು ಅವಶ್ಯಕತೆಯೇ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಹಾಗಲಕಾಯಿ ತೋಟ ಅಲ್ಲಿದೆ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀನಿ, ಹೋಗ್ತಾನೇ ಇದ್ದೀನಿ. ಏನಂದರೆ ಹಾಗಲಕಾಯಿ ಎಲ್ಲ ಬಂದಿದ್ದೇವೆ ಆಲ್ರೆಡಿ, ಈಗ ಎಲ್ಲ ಕಟಾವು ಮಾಡಬೇಕು. ಹಾಗೆ ಏನಪ್ಪ ಅದು ಮೆಶ್ಶು, ಏನಪ್ಪ ಅದು ಸೀರೆ ಕಟ್ಟಿರೋದು ಅಂತ ನೆನ್ಕೊಂಡಿದ್ದೀರಾ? ಏನಂದರೆ ಅದು ಹೀರೆಕಾಯಿ ತೋಟ, ಅದು ಹೀರೆಕಾಯಿ ತೋಟ. ಮತ್ತು ಆ ಕಡೆ ಇರೋದು ನಮ್ಮ ಹಾಗಲಕಾಯಿ, ನಮ್ಮ ಇದು ನಮ್ಮ ಥರದ್ದೇ ಹಾಗಲಕಾಯಿ ತೋಟ, ನಮ್ಮದಲ್ಲ, ನಮ್ಮ ಥರದ್ದೇ ಹಾಗಲಕಾಯಿ ತೋಟ. ಅದ್ರ ಪಕ್ಕದಾಗ ಆ ಕಡೆ ಇರೋದು ರೋಜಾ ಗಿಡ ಈ ರೀತಿಯಾಗಿದೆ. ಅದ್ರ ಪಕ್ಕದಲ್ಲಿ ಅವರೇನು ಉಣಿದಾರೋ ಗೊತ್ತಿಲ್ಲ. ಸೊ ಚಪ್ರ ಬದನೆಕಾಯಿ ಏನೋ ಇತ್ತು, ಅದನ್ನು ಲಾಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಏನು ಬೆಳೆದಿದ್ದಾರೋ ಗೊತ್ತಿಲ್ಲ, ಆ ಕಡೆ ಹೋಗಲಿಲ್ಲ ನಾನು ಈ ನಡುವೆ. ಓಕೆ ಬನ್ನಿ, ನಮ್ಮ ಹಾಗಲಕಾಯಿಗಳು ಎಲ್ಲ ಬಂದು ಆಲ್ರೆಡಿ ನಮಗೋಸ್ಕರ ಈಗ ವೆಯ್ಟಿಂಗ್ ಮಾಡ್ತಾ ಇದ್ದಾವೆ. ಬಾರಪ್ಪ, ಬಂದಿದ್ದೀನಿ, ಕೊಯ್ದಾಕ್ ಬಾರೋ ಬೇಗ, ಮಾರ್ಕೆಟ್ಗೆ ಹೋಗ್ಬೇಕು ನಾನು ಅಂತ ಎಲ್ಲ ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಹ್ಞೂ ಬಂದೆ ಬಂದೆ, ಇರ್ರಿ ಒಂದು ನಿಮಿಷ ಬಿಲ್ಲೆಡಕ್ಕೆ ಬರ್ತೀನಿ, ನಿಮ್ಮನ್ನೆಲ್ಲ ಕೊಯ್ದ್ಬಿಟ್ಟು ಮಾರ್ಕೆಟ್ಗೆ ಕಳಿಸ್ಬಿಡ್ತೀನಿ ಆಯಿತಾ. ಕೇರಳ, ಮಂಗಳೂರು, ಕೊಚ್ಚಿ, ಆಂಧ್ರ, ಮತ್ತು ಮೆಡ್ರಾಸ್, ತಮಿಳ್ನಾಡು ಈ ಥರ ಲಾಂಗಲ್ಲಿ ಟೂರ್ ಹೋಗ್ಬಿಡಿರ, ವರ್ಲ್ಡ್ ಟೂರ್. ಅಂದರೆ ಇದನ್ನು ಹೇಳ್ತಾ ಇರೋದು ನಮ್ಮ ಹಾಗಲಕಾಯಿಗಳಿಗೆ. ಓಕೆ, ಇವ್ರನ್ನ ಕಟಾವು ಮಾಡೋಕ್ಕಿಂತ ಮುಂಚೆ ನಮಗೆ ಬೇಕಾಗಿರೋದು ಸಾಮಗ್ರಿ ಬಿಲೇಡು, ಅದು ಬೇಕಾಗಿರೋದು ನಾವು ಮಿಷಿ ಮನೇಲಿದೆ. ಹೋಗೋಣ. ಹೋಗೋಕ್ಕಿಂತ ಮುಂಚೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋದರೆ ಒಳ್ಳೆಯದು. ಯಾಕಪ್ಪ ಅಂದರೆ ಓ ಹೌಮ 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 ನಮ್ಮ ಕೋಳಿಗಳು ನೋಡಿ. ಅಂದರೆ ಇದು ಬಂದು ಕಲ್ಲರ್ ಕೋಳಿಗಳು. ಅಂದರೆ ಈ ಮನೆಗಳ ಹತ್ರ ಈ ಮಕ್ಳಾಟ ಆಡೋಕೆ ಬರ್ತವೆ ನೋಡಿ, ಮಕ್ಳಾಟ ಆಡೋಕ್ಕೆ ಕಲ್ಲರ್ ಕೋಳಿಗಳು. ಆ ಕೋಳಿಗಳು ನಾವೆಲ್ಲ ತಗೊಂಬಂದ್ರೆ, ಅಂದರೆ ನಮ್ಮ ಅಕ್ಕನ ಮಗ ಏನು ಮಾಡ್ರು ಬಿಡಲಿಲ್ಲ, ಅವ್ನು ತಗೊಂಡೋವರೆಗೂ ತಗೊಂಡ ನಮಗೆ ಮೇಯ್ಸ್ಕೊಕ್ ಕೊಟ್ಬಿಟ್ಟು ಹೋದ. ನಾವೆಲ್ಲ ತಗೊಟ್ರು ಅವೇನು ಮೂರು ದಿನಕ್ಕೆ ಸತ್ತೋಗ್ಬಿಡುತ್ತೆ ಅಂತ ನಾವು ತಿಳ್ಕೊಂಡ್ರಿ. ಅಂದರೆ ಜಾಸ್ತಿ ದಿನ ಉಳಿಯೋಕೆ ಚಾನ್ಸಸ್ ಇಲ್ಲ ಇವು ಕೋಳಿಗಳು. ಅಂಥದ್ದು ಇಲ್ಲಿವರೆಗೂ ಕಲರ್ ಕೋಳಿಗಳಿದ್ದಿದ್ದು ವೈಟ್ ಕೋಳಿಗಳಾಗಿ ಇಷ್ಟು ದಪ್ಪ ಆಗಿದ್ದಾವೆ ನೋಡಿ. ಇವಾಗ ಇವನ್ನ ಸಾಕ್ತಾ ಇದ್ದೀವಿ ನಮ್ಮ ಮಿಷಿನ್ ಮನೆಯಲ್ಲಿ. ಸುಮಾರು ಈ ಒಂದು ಮಿಷಿನ್ ಮನೆಯಲ್ಲಿ ಐವತ್ತು ಕೋಳಿ ಅರವತ್ತು ಕೋಳಿ ಇದ್ದಿದ್ದೊಂದು ಮಿಷಿನ್ ಮನೆ ಈಗ ಮೂರೇ ಮೂರು ಕೋಳಿ ಆಗಿದೆ. ನಮ್ಮ ಅಕ್ಕನ ಮಗ ಎತ್ಕೊಂಬಂದು ಬಿಟ್ಟಿದ್ದಾನೆ. ಏನಂದರೆ ಅವನಿಗೆ ನನ್ನಂಗೆ ಪ್ರಾಣಿಗಳನ್ನ ಮೇಯ್ಸೋ ಒಂದು ಹುಚ್ಚು ಅವನಿಗೂ ಕೂಡ. ಓಕೆ, ನಮಗೆ ಬಿಲೇಡ್ ಬೇಕು. ಈಗ ಬಿಲೇಡ್ಗಳೆಲ್ಲಿದ್ದವೋ ಗೊತ್ತಿಲ್ಲ, ಹುಡ್ಕೋಣ. ಏನಂದರೆ ಈ ಥರ ಮಿಷಿನ್ ಮನೆಗಳಲ್ಲಿ ನಾವು ಆ ಕಡೆ ಈ ಕಡೆ ನೋಡ್ಕೊಂಡು ತುಂಬ ಹುಷಾರಾಗಿ ನಾವು ಬರಬೇಕು. ಯಾಕೆ ಗೊತ್ತಾ? ಅಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಆ ಕಡೆ ಈ ಕಡೆ ತೂತುಗಳು, ಮತ್ತು ಅಲ್ಲಿ ನೋಡ್ತಾ ಇದ್ದೀರಲ್ಲ ತೂತುಗಳು. ಹಾಂ, ಈ ಥರ ತೂತುಗಳಲ್ಲಿ ನಾಗಪ್ಪನೋ ನಾಗಮ್ಮನೋ ಎಂಟ್ರಿ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಹುಷಾರಾಗಿರ್ಬೇಕಾಗುತ್ತೆ. ಯಾಕೋ ಬಿಲ್ಲೆಡೆ ಸಿಗ್ತಾ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ವೋ ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಒಂದು ಬಿಲ್ಲೆಡು ಸಿಕ್ಕಲಿಲ್ಲ ನನ್ನ ಕೈಯಲ್ಲಿ. ಓಕೆ, ಹೊಸ ಬಿಲ್ಲೆಡ್ಗಳೆಲ್ಲ ಆಲ್ಮೋಸ್ಟ್ ಖಾಲಿ ಆಗ್ಬಿಟ್ಟಿದೆ. ಅಂದರೆ ಇಲ್ಲೇ ನಾವು ಮಡ್ಗೋದು ಬಿಲ್ಲೆಡುಗಳನ್ನ. ಇವತ್ತೊಂದು ಇಲ್ಲ ಬಿಲ್ಲೆಡುಗಳು. ಓಕೆ, ಸಿಗಲಿಲ್ಲ ಒಂದು ಕೂಡ. ನೋಡೋಣ, ಹೊರಗಡೆ ಎಲ್ಲೋ ನಾವೇ ಯೂಸ್ ಮಾಡಿ ಬಿಸಾಕಿರೋ ಒಂದು ಬಿಲ್ಲೆಡುಗಳಿರುತ್ತೆ, ಅದನ್ನೇ ನಾನು ಇವತ್ತು ಯೂಸ್ ಮಾಡಬೇಕಾಗುತ್ತೆ. ಹೇಳಿದ್ನಲ್ವಾ ನಾವು ಯೂಸ್ ಮಾಡಿ ಬಿಸಾಕಿಡ್ತೀರಿ ಅಂತ. ನೋಡಿ, ಮುಂಡಿ ಆಗೋದ್ರೆ ಇಂಥವೆಲ್ಲ ಎತ್ಕೊಂಬಂದು ಇಲ್ಲಿ ಹಾಕಿರ್ತೀವಿ, ಯಾವಾಗ ನಾ ಸೇಫ್ಟಿಗೆ ಬೇಕಾಗುತ್ತೆ ಅಂತ. ಇವತ್ತು ನಮಗೆ ಕೆಲ್ಸಕ್ಕೆ ಬಂತು. ಓಕೆ, ಕೋಳಿಗಳ ಚೆನ್ನಾಗಿದ್ದೀರಾ? ಆಮೇಲೆ ಮೇವು ಹಾಕ್ತೀನಿ. ಇವಾಗ ಬೆಳಬೆಳಗ್ಗೆ ಬೇಡ ಆಯಿತಾ? ಬೆಳಬೆಳಗ್ಗೆ ಹಾಕಿದ್ರೆ ಡುಮ್ಮಗಾಗ್ಬಿಡ್ತೀರ ಬೇಗ.
ಓಕೆ, ಮಿಷಿನ್ ಮನೆ ಕ್ಲೋಸ್ ಮಾಡೋಣ. ನಾವು ಮಿಷಿನ್ ಮನೆ ಅಂತೀವಿ, ಕೆಲವು ಕಡೆ ಬಂದು ಪಂಪ್ ಹೌಸ್ ಅಂತ ಕರೀತಾರೆ. ಓಕೆ, ನಮ್ಮ ಹಾಗಲಕಾಯಿ ಎಲ್ಲ ವೇಟಿಂಗ್ ಮಾಡ್ತಾ ಇದೆ. ಸ್ವಾಮಿಯಪ್ಪ ದೇವರೇ ಕಾಪಾಡಪ್ಪ, ಒಳ್ಳೆ ರೇಟ್ ಹೋಗಂಗೆ ಮಾಡಪ್ಪ ತಂದೆ. ಏನಪ್ಪ ಕೈ ಮುಗಿದು ಅಂದರೆ ಕೈ ಮುಗಿದು ಫಸ್ಟ್ನೇದಾಗಿ ನಾವು ಕಾಯಿನ ಕಟಾವು ಮಾಡ್ತೀವಿ. ಏನಪ್ಪ ಕೈ ಮುಗಿದು ಎಲ್ಲ ಕಟ್ ಮಾಡ್ತಾನಲ್ವ ತರಕಾರಿ ಅಂತ ತಿಳ್ಕೊಂಡ್ರ? ಇದೇ ಫ್ರೆಂಡ್ಸ್, ಇದೇ ಫ್ರೆಂಡ್ಸ್ ನಮಗೆ ಅನ್ನ ಕೊಡೋದು ಅಲ್ವಾ? ಅದಕ್ಕೋಸ್ಕರ ಇವು ನಮಗೆ ದೇವ್ರ ಸಮಾನ. ಭೂಮಿ ತಾಯಿ ಕೊಡೋ ಒಂದು ತರಕಾರಿ ನಮಗೆ ದೇವ್ರ ಸಮಾನ ಅಂತಲೇ ಹೇಳ್ಬೋದು. ಅದಕ್ಕೆ ಬೆಳಗ್ಗೆ ಮಾರ್ನಿಂಗ್ ಫಸ್ಟು ಕೈ ಮುಗಿದು ಕಾಯಿಗಳನ್ನ ಕೊಯ್ತೀವಿ. ಅಂದರೆ ಒಂದು ಸರಿ ಹಿಡ್ದಿದ್ದೀವಿ ಅಂದರೆ ಮೂರು ನಾಲ್ಕು ಎಬ್ರಿಸ್ತೀವಿ ಕಾಯಿಗಳು. ಆದರೆ ಒಂದು ಕೈಯಲ್ಲಿ ಬಂದು ಕ್ಯಾಮ್ರಾ ಇದೆ, ಒಂದೇ ಕೈ ಯೂಸ್ ಮಾಡಬೇಕಾಗುತ್ತೆ ನಾನು. ಈ ರೀತಿಯಾಗಿ ನಾವು ಬೇಸನಲ್ಲಿ ಹಾಕ್ಕೊತೀವಿ. ಈ ರೀತಿಯಾಗಿ ಬೇಸನಲ್ಲಿ ಹಾಕ್ಕೊಂಡು ನೆಕ್ಸ್ಟು ಬೇಸನ್ ತುಂಬಿದ್ಮೇಲೆ ಅಲ್ಲಿ ಟಾರ್ಪಲ್ ಇದೆಯಲ್ಲ, ಆ ಟಾರ್ಪಲ್ ಅಲ್ಲೇ ಹಾಕ್ಬಿಟ್ಟು ಆ ಟಾರ್ಪಲ್ ಮೇಲೆ ಎತ್ಕೊಂಡಾಗ ಎಲ್ಲ ಸುರಿತೀವಿ. ಅಂದರೆ ಹಾಗಲಕಾಯಿ ಆ ರೀತಿಯಾಗಿ ಸುರ್ಕೊಂಡು ಅದಾದಮೇಲೆ ನೆಕ್ಸ್ಟು ಬ್ಯಾಗ್ಸ್ಗೆ ಪ್ಯಾಕಿಂಗ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬೆಳ ಬೆಳಗ್ಗೆ ಫ್ರೆಶ್ ಆಗಿರೋ ತರಕಾರಿನ ಕಟಾವು ಮಾಡ್ತಾಯಿದ್ದೀವಿ. ಅಂದರೆ ಈ ಕ್ಲೈಮೇಟ್ಗೆಲ್ಲ ಬೇಗ ಬಂದ್ಬಿಡುತ್ತೆ. ವಾರಕ್ಕೊಂದ್ಸರಿ ಎಲ್ಲ ಸುಮಾರು ಒಂದು ನಾಲ್ಕು ದಿನಕ್ಕೆ ಐದು ದಿನಕ್ಕೆಲ್ಲ ಬಂದ್ಬಿಡುತ್ತೆ. ವಾರನೂ ಕಾಯೋಂಗಿಲ್ಲ, ಯಾಕಂದರೆ ಮಳೆಗಾಲ ಯಾಕಂದರೆ ಮಳೆಗಾಲ ತುಂಬ ಚೆನ್ನಾಗಿ ಬೇಗ ಸೈಜ್ ಬಂದ್ಬಿಡುತ್ತೆ ಹಾಗಲಕಾಯಿಗಳೆಲ್ಲ. ಟೈಮು ಅಷ್ಟು ಬೇಕಾಗಿಲ್ಲ, ಅದಕ್ಕೋಸ್ಕರ ಅತಿ ವೇಗವಾಗಿ ಬಂದ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಬೆಳಬೆಳಗ್ಗೆ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ನನ್ನ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಬಂದು ಪ್ಯಾಕಿಂಗ್ ಕೆಲಸ ನಡೀತಾ ಇದೆ. ಅಂದರೆ ಪ್ಯಾಕ್ ಮಾಡ್ತಾ ಇದ್ದೀವಿ. ಅಂದರೆ ಈ ರೀತಿಯಾಗಿ ಬಾಕ್ಸಲ್ಲಿ ನಾವು ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ. ಈಗ ಜೋಡಿಸ್ತಾ ಇರೋದು ಬಂದು ನಮ್ಮಪ್ಪ ಜೋಡಿಸ್ತಾ ಇದ್ದಾರೆ. ಅಂದರೆ ನಾನು ಕೂಡ ಜೋಡಿಸ್ತೀನಿ, ಆದರೆ ನಾನು ಜೋಡಿಸ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ವ್ಲಾಗ್ ಮಾಡೋಕ್ಕಾಗಲ್ಲ ಮತ್ತು ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಫಸ್ಟ್ ಈ ರೀತಿಯಾಗಿ ಕಟ್ ಮಾಡ್ಕೊಂಬಂದು ಒಂದು ರಾಶಿ ಹಾಕ್ಕೊತೀವಿ. ಈ ರೀತಿಯಾಗಿ ರಾಶಿ ಮಾಡ್ಕೊಂಬಂದ ರಾಶಿ ಹಾಕ್ಕೊತೀವಿ. ಅದಾದ ಮೇಲೆ ಈ ರೀತಿಯಾಗಿ ಬಾಕ್ಸಲ್ಲಿ ಒಂದು ನೀಟಾಗಿ ಜೋಡಿಸ್ಕೊತೀವಿ. ನಾವು ಹೆಂಗಂದ್ರೆ ಹಂಗೆ ಹಾಕಂಗಿಲ್ಲ ಬಾಕ್ಸಲ್ಲೂ. ಅದು ಇದೇ ರೀತಿಯಾಗಿ ನಾವು ನೀಟಾಗಿ ಒಂದೊಂದು ಪಕ್ಕದಲ್ಲಿ ಒಂದೊಂದು ಪಕ್ಕದಲ್ಲಿ step by step step by step ಈ ರೀತಿಯಾಗಿ ನಾವು ಜೋಡಿಸ್ಕೊಬರ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಏನಾದರೂ ಜೋಡಿಸಿಲ್ಲ ಅಂತೇಳಿದ್ರೆ, ಒಂದು ಹೆಂಗಂದ್ರೆ ಹಂಗೆ ಹಾಕ್ಬಿಟ್ರೆ ಮುಳ್ಳುಗಳೆಲ್ಲ ಒಡೆದೋಗ್ಬಿಡುತ್ತೆ. ಮುಳ್ಳುಗಳು ಒಡೆದೋಗಿದೆ ಅಂತ ಹೇಳಿದ್ರೆ ಈ ಕಾಯಿ ಬಂದು ಮಕ್ಕಳಿಗೆ ತಿರುಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಅಂತ ಹೇಳಿದ್ರೆ ಈ ರೀತಿಯಾಗಿ ಬಾಕ್ಸಲ್ಲಿ ನಾವು ಪ್ಯಾಕ್ ಮಾಡಬೇಕಾಗುತ್ತೆ. ಇದು ಅಮೆಝಾನ್ ಬಾಕ್ಸ್, ಇದು ನಮ್ಮೂರಲ್ಲೇ ಸಿಗುತ್ತೆ. ಒಂದು ಬಾಕ್ಸ್ ಬಂದು ಸುಮಾರು ಎಂಬತ್ತು ರೂಪಾಯಿ. ನಾವು ಅದೇ ಹಾಗೆ ಕೇಳ್ಬೋದು ಎಷ್ಟು ಕೆ ಜಿ ಹಿಡಿಯುತ್ತೆ ಅಂತ. ಇದು ಬಂದು ನಾವು ಹೇಗೆ ತುಂಬ್ತೀವೋ ಆ ರೀತಿಯಾಗಿ, ಅಂದರೆ ನಾವು ಚೆನ್ನಾಗಿ ತುಂಬಿದ್ರೆ ನಲವತ್ತೆಂಟು ನಲವತ್ತು ನಲ್ವತ್ತು ನಾವು ತುಂಬೋದು ಕರೆಕ್ಟಾಗಿ ತುಂಬ್ತೀವಿ, ನಲವತ್ತೆಂಟು ಕೆ ಜಿವರೆಗೂ ನಾವು ತುಂಬ್ತೀವಿ.
ಮೊಬೈಲ್ ಮೊಬೈಲ್.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಬಾಕ್ಸ್ ಎಲ್ಲ ಪ್ಯಾಕ್ ಆಯಿತು. ಅಂದರೆ ಕಾಯಿ ಬಂದು ಕಡಿಮೆ, ಬೆಳಗಿನ ಜಾವ ಬಂದು ಆರು ಗಂಟೆಗೆ ಹಿಡ್ದಿದ್ದು, ಸುಮಾರು ಎಂಟು ಗಂಟೆಗೆಲ್ಲ ಕ್ಲೋಸ್ ಆಯಿತು ನಮ್ಮ ಒಂದು ಕೆಲಸ. ಅಂದರೆ ಕಾಯಿ ಬಂದು ಕಡಿಮೆ, ಅದಕ್ಕೋಸ್ಕರ ಬೇಗ ಆಯಿತು. ಅಂದರೆ ಇನ್ನೊಂದು ಬರೋ ವಾರ ಆಚಿನ ಟ್ರಿಪ್ಪು ಅವೆಲ್ಲ ಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆ ಆಗೇ ಬಿಡುತ್ತೆ ನಮ್ಮ ಐಟಮ್ ಎಲ್ಲ ರೆಡಿ ಆಗೋದಕ್ಕೆ. ಓಕೆ ಫ್ರೆಂಡ್ಸ್, ಈಗ ನಾಲ್ಕು ಬಾಕ್ಸ್ ಸಿಕ್ಕಿದೆ. ಹೋದ ಸರಿ ಬಂದು ಎರಡು ಬಾಕ್ಸು, ಈ ಸರಿ ಬಂದು ನಾಲ್ಕು ಬಾಕ್ಸ್.
ಓಕೆ ಫ್ರೆಂಡ್ಸ್, ಈಗ ಬಂದು ಹಾಗಲಕಾಯಿ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಬಾಕ್ಸ್ ಸಿಗ್ಲಿಲ್ಲ. ಅಂದರೆ ಟೈಮ್ ಆಯಿತು, ಗಾಡಿ ಬಂದು ಹಾಕೊಂಡೋಯ್ತು. ಇನ್ನು ಅದು ಮಾರ್ಕೆಟ್ಗೆ ಹೋಗ್ತಾ ಇರುತ್ತೆ, ನಮಗೇನು ಕೂಡ ತೊಂದರೆ ಇರಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಅಂದರೆ ನಾಲ್ಕು ಬಾಕ್ಸ್ ಆಗಿತ್ತು, ಅದನ್ನು ಪ್ಯಾಕ್ ಮಾಡಿ ಹಾಗಲಕಾಯಿ ಕಟಾವು ಮಾಡೋದಾಗಿರ್ಬೋದು, ಮತ್ತು ಪ್ಯಾಕ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇವತ್ತು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಮೊನ್ನೆ ಪ್ಯಾಕಿಂಗ್ ಮಾಡೋದು ವ್ಲಾಗ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ಮತ್ತೆ ವ್ಲಾಗ್ನ ಶುರು ಮಾಡಿದ್ದು, ಮತ್ತೆ ಹಾಗಲಕಾಯಿ ಕಟಾವು ಮಾಡೋದನ್ನ ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಹಾಗಲಕಾಯಿ ನಾಟಿ ಮಾಡೋದು, ಕಾಯಿ ಬರೋವರೆಗೂ, ಅದನ್ನು ಪ್ಯಾಕ್ ಮಾಡೋವರೆಗೂ ಕೂಡ ವ್ಲಾಗ್ ಮಾಡಿದ್ದೀನಿ. ಆದರೆ ಇನ್ನೊಂದು ಕೂಡ ಮಿಸ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ ಮಾರ್ಕೆಟ್ಗೆ ಹೋಗೋದು, ಮಾರ್ಕೆಟಲ್ಲಿ ವ್ಯಾಪಾರ ಏನು, ವಹಿವಾಟ ಏನು, ಅದಲ್ಲಿ ಹೇಗೆ ಸೇಲ್ ಆಗುತ್ತೆ ಅದು ಕೂಡ ಅದು ವ್ಲಾಗ್ ಮಾಡಿಲ್ಲ. ಅದು ಇನ್ನು ಮುಂದಕ್ಕೆ ವ್ಲಾಗ್ ಮಾಡ್ತೀನಿ. ಆದರೆ ಅದು ಕೂಡ ಮಿಸ್ ಮಾಡ್ತೀರಾ ನೋಡಿ. ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬಿಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.